ನಮಸ್ಕಾರ my dear friends, hi, hello, ನಮಸ್ತೆ. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸೂಪರಾಗಿದ್ದೀನಿ. ಆ್ಯಸ್ ಯೂಶ್ವಲ್ ಒಂದು ಡೈಲಿ ರೊಟೀನ್ ಜೊತೆ ಮತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಹೊರಗಡೆ ಬಂದು ಈ ಗಿಡಗಳನ್ನ ನೋಡೋದು ತುಂಬಾ ಖುಷಿಯಾಗುತ್ತೆ. ಅದು ನಮ್ಮ ಅತ್ತೆ ಬೇರೆ ಎಷ್ಟೊಂದು ತರಕಾರಿ ಗಿಡಗಳನ್ನ ಬೇರೆ ಹಾಕಿದ್ದಾರೆ, ಅದು ನೋಡೋಕ್ಕೆ ಇನ್ನೂ ಖುಷಿಯಾಗುತ್ತೆ. ಆ ಕಲರ್ ಕಲರ್ ಹೂಗಳಿರ್ಬೋದು, ಗ್ರೀನ್ ಲೀವ್ಸ್ ಇರ್ಬೋದು, ಇದೊಂದು ದೊಡ್ಡ ಎಕ್ಸೈಟ್ಮೆಂಟು. ಯಾವಾಗಲೇ ಆಗಲಿ ನಾವು ನೇಚರ್ ಜೊತೆ ಇರ್ತೀವಿ ಅಂದರೆ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನಕ್ಕೆ ಬೆಳಗ್ಗೆ ಎದ್ದೇಳಬೇಕು ಅಂದ್ರೇ ಬೇಜಾರಾಗುತ್ತೆ. ಇದು ಈ ಚಳಿಗೆ ಬಂದುಬಿಟ್ರೆ ಅಂತೂ ನಮಗೂ ಅಷ್ಟೇ ಬೆಚ್ಚಗೆ ಒಂದು ಉಲ್ಲನ್ ರಗ್ನ ಬೆಚ್ಚಗಿರೋದನ್ನ ಹೊದಿಸ್ಕೊಂಡು ಫುಲ್ ಮಲ್ಗೋಣ, ಒಂದು 8 ಗಂಟೆ 10 ಗಂಟೆವರೆಗೂ ಮಲ್ಗೋಣ ಅಂತ ಅನಿಸುತ್ತೆ. ಬಟ್ ನಾನೂ ಕೂಡ ಹಾಗೇ ಇದ್ದೆ. ನನಗೆ ಬೆಳಗ್ಗೆ ಹೊತ್ತು ಎದ್ದೇಳಬೇಕು, ನಾನು ಮಾರ್ನಿಂಗ್ ಪರ್ಸನ್ ಅಲ್ಲೇ ಅಲ್ಲ, ಫಸ್ಟಿಂದನೂ ಅಷ್ಟೇ. ನನಗೆ ನೈಟ್ ಅಂದರೆ ನನ್ನ ನೈಟೇ ಆ್ಯಕ್ಟಿವ್ ಜಾಸ್ತಿ ಇರ್ತಿದ್ದೆ, ನೈಟೇ ಓದುವಂಥದ್ದು. ಬೆಳಗ್ಗೆ ಎದ್ದೇಳ್ತಿದ್ದೆ, ಬಟ್ 7 ಓ ಕ್ಲಾಕ್ ಕಾಲೇಜ್ಗೆ ಹೋಗಬೇಕಿತ್ತಲ್ಲ, ಅದಕ್ಕೆ 7 ಓ ಕ್ಲಾಕ್ ಹಾಗೆ ಎದ್ದೇಳ್ತಿದ್ದೆ. ಬಟ್ ನೈಟ್ 1 ಓ ಕ್ಲಾಕು 2 ಓ ಕ್ಲಾಕ್ವರೆಗೂ ಆ ಥರ ಎಲ್ಲ ಓದ್ಕೋತಾ ಇದ್ದೆ. ನಾನು ನೈಟ್ ಪರ್ಸನ್ನು. ಬಟ್ ನಾನು ಏನು ಕಂಡ್ಕೊಂಡಿದ್ದು ಅಂದರೆ, ಆದಷ್ಟು ಬೆಳಗ್ಗೆ ಎದ್ದೇಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಬಾಡಿಗಾಗಿರ್ಬೋದು, ಮೈಂಡ್ಗಾಗಿರ್ಬೋದು, ಮತ್ತು ಎಲ್ಲ ವರ್ಕನ್ನು ಮ್ಯಾನೇಜ್ ಮಾಡ್ಕೋಕ್ಕೆ ಈ ಬೆಳಗ್ಗೆ ಎದ್ದೇಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಫಸ್ಟ್ ಆಫ್ ಆಲ್ ನಾವು ಕೆಲವು ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ವರ್ಕ್ನ ಹೆಂಗೆ ಇಂಟ್ರೆಸ್ಟಿಂಗ್ ಮಾಡ್ಕೊಳ್ಳೋದು, ಮೆಜಾರಿಟಿ ಎಲ್ಲರಿಗೂ ಹಾಗೇನೆ ಅನ್ಸೋದು, ಮಲ್ಗೋಣ ಮಲ್ಗೋಣ ಅಂತಲೇ ಅನಿಸ್ತಾ ಇರುತ್ತೆ. ಬಟ್ ನಾನು ಹೇಳೋದು ರೀತಿ ನೀವು ಫಾಲೋ ಮಾಡಿದ್ರೆ ನಿಮಗೆ ನಿದ್ದೆ ಬಂದರೂ ಕೂಡ ನಿಮ್ಮ ಮನಸ್ಸು ಎದ್ದು ಕೆಲಸ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅಷ್ಟು ನೀವು ಅಂದರೆ ಆ ರೊಟೀನ್ಗೆ ಸೆಟಪ್ ಆಗೋಗ್ಬಿಡ್ತೀರ. ನಾನು ಏನೇನು ಹೇಳಿದ್ದೀನಿ ಎಲ್ಲ ಟಿಪ್ಸ್ನ ನೀಟಾಗಿ ಫಾಲೋ ಮಾಡಿದ್ರೆ, ಯಾಕೆಂದರೆ ನಾನು ಅದನ್ನು ಫಾಲೋ ಮಾಡಿ ಈಗ ನಾನು ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಪಟ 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 ನನಗೆ ಏನು ಮಾಡಬೇಕು, ಯಾವ ಟೈಮಲ್ಲಿ ಏನು ಕೆಲಸ ಮಾಡಬೇಕು ಅಂತ ಒಂದು ಕ್ಲಾರಿಟಿ ಬಂದುಬಿಟ್ಟಿರತ್ತೆ. ನಾನು ಪರ್ಸ್ನಲಿ ಯೂಸ್ ಮಾಡಿರುವಂಥ ಟ್ರಿಕ್ಸ್ ಇದು. ಬೆಳಗ್ಗೆ ಎದ್ದು ನಾವು ಹೆಂಗೆ ನಿದ್ದೆಗಣ್ಣಲ್ಲಿ ಬೋರ್ ಥರ ಆಗೋದು, ಒಂಥರ ಇಂಟ್ರೆಸ್ಟೇ ಇರಲ್ಲ, ನಿದ್ದೆಗಣ್ಣು ಸಪ್ಪೆ ಥರ ಅನಿಸ್ತಾ ಇರುತ್ತೆ. ಅದನ್ನು ಹೇಗೆ ನಾವು ಆ್ಯಕ್ಟಿವ್ ಆಗಿ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ನನ್ನ ಸೆಲ್ಫುನು ನನಗೇ ಅಪ್ಲೈ ಮಾಡ್ಕೊಂಡು ನಾನು ನೋಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಮಾತ್ರ ನಮಗೆ ಬೆಳಗ್ಗೆ ಹೊತ್ತು ಸೋಂಬೇರಿತನ, ಲೇಸಿನೆಸ್ಸು ಏನೂ ಅನಿಸಲ್ಲ. ಫುಲ್ ಕ್ಲಾರಿಟಿಯಿಂದ ಒಂದಾದ್ಮೇಲೆ ಒಂದು ಪಟ ಪಟ ಟೈಮ್ ಸರಿ ಕೆಲಸ ಮಾಡ್ತಾ ಇರ್ತೀವಿ.
ಈಗ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮನೆ ಮುಂದೆ ಎಲ್ಲ ನೀಟ್ ಮಾಡಿ ರಂಗೋಲಿ ಹಾಕಿ, ಇದು ಬುಧವಾರದ ವ್ಲಾಗು ಫ್ರೆಂಡ್ಸ್. ಆಮೇಲೆ ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಈಗ ಮುಂದೆ ಎಲ್ಲ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ಟಿದ್ದೀನಿ. ಸೊ ಮನೇಲಿ ನನಗೆ ಈ ಥರ ನೀಟಾಗಿರಬೇಕು ಫಸ್ಟು. ನನಗೆ ತುಂಬ ಇಷ್ಟ ಅಂದರೆ ಮನೇನ ನೀಟ್ ಮಾಡೋದು. ಎಷ್ಟು ಇಷ್ಟ ಅಂದರೆ ನನಗೆ ಎಷ್ಟೇ ಸ್ಟ್ರೇನ್ ಆಗಿದೆ, ತುಂಬ ಸ್ಟ್ರೇನ್ ಆಗಿದೆ, ನನಗೆ ಮೆಂಟಲಿ ರೆಸ್ಟ್ ಬೇಕು ಅಂದರೆ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ನನಗೆಲ್ಲ ಕಡೆ ಕ್ಲೀನಾಗಿರೋದು ಅಂದರೆ ತುಂಬಾ ಇಷ್ಟ. ನೆಕ್ಸ್ಟ್ ಈಗ ಒಂದು ದಿಢೀರಾಗಿ ಒಂದು ಕಾಳುಗಳೆಲ್ಲ ಹಾಕ್ಬಿಟ್ಟು ಮಸಾಲೆ ಬಾತ್ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಫಸ್ಟು ಬಂದು ಎಲ್ಲ ಒಂದು ಹಸಿ ಮಸಾಲೆ ರುಬ್ಕೋಬೇಕು. ಈರುಳ್ಳಿ, ಟೊಮ್ಯಾಟೊ ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಇತ್ತು, ನಿನ್ನೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಚಕ್ಕೆ, ಲವಂಗ ಮತ್ತು ಸೋಂಪು ಇದಿಷ್ಟೂ ರುಬ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಕುಕ್ಕರಲ್ಲಿ ಎಲ್ಲ ಹಾಕ್ಬಿಟ್ಟು ಒನ್ ಪಾಟ್ ಮೀಲ್ ಅಂತ ಆ ಥರ. ಸೊ ಬಾಕ್ಸ್ಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಬರೀ ನಾವು ಟೊಮ್ಯಾಟೊ ಬಾತ್ ಮಾಡೋಕ್ಕಿಂತ ಈ ರೀತಿ ಕಾಳುಗಳನ್ನ ಹಾಕಿ ತರಕಾರಿಗಳನ್ನ ಹಾಕಿ ಮಾಡೋದ್ರಿಂದ ಅದರಲ್ಲಿ ಪೌಷ್ಟಿಕಾಂಶ ಚೆನ್ನಾಗಿ ಜಾಸ್ತಿ ಆಗುತ್ತೆ ಅಲ್ವ. ಈಗ ನಾನು ಕಡಲೆಕಾಳನ್ನ ಯೂಸ್ ಮಾಡ್ಕೊಂಡಿದ್ದೆ, ಆಮೇಲೆ ಕಡಲೆ ಬೀಜನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಥರನೂ ಟೊಮೆಟೊ ಬಾತ್ ಮಾಡ್ಬೋದು ಅಂತ ಪ್ಲೀಸ್ ಟ್ರೈ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಮಕ್ಕಳ ಬಾಕ್ಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಗೋಯಿತು. ಆಮೇಲೆ ನಾವು ಹಾಕಿರ್ತೀವಲ್ವ ಕಾಳುಗಳೆಲ್ಲ, ಅದೊಂಥರ ಪ್ರೋಟೀನ್ ರಿಚ್ಚು, ನಮಗೂ ಸಮಾಧಾನ ಇರುತ್ತೆ. ಓಕೆ, ಒಳ್ಳೆ ಪೌಷ್ಟಿಕ ಆಹಾರನೇ ಕೊಟ್ಟಿದ್ದೀವಿ ಬಾಕ್ಸ್ಗೆ ಅಂತ ಅದೊಂಥರ ಅನಿಸ್ತಾ ಇರುತ್ತೆ. ಬರೀ ರೈಸ್ ಐಟಮೇ ಕೊಡ್ತಾಯಿದ್ದೀವಿ ಅಂದರೆ ಅಯ್ಯೋ ಅವ್ರಿಗೇನು ನ್ಯೂಟ್ರಿಷನ್ನೇ ಸಿಗೋಲ್ಲ ಅಂತ ಅದೊಂಥರ ಯೋಚನೆ ಆಗ್ತಿರುತ್ತೆ. ಬಟ್ ಈ ರೀತಿ ಎಲ್ಲ ಕಾಳುಗಳು, ಸೊಪ್ಪು ಹಾಕ್ಬಿಟ್ಟು ಏನಾದ್ರು ಮಾಡೋದು, ಆಮೇಲೆ ತರಕಾರಿ ಹಾಕ್ಬಿಟ್ಟು ಏನೋ ಒಂದು ಮಾಡೋದು. ಈ ಸಾಂಬಾರುಗಳಲ್ಲಿ ಪಲ್ಯ ಎಲ್ಲ ಮಕ್ಕಳು ತಿನ್ನಲ್ಲ, ಒಂಥರ ಮಾಡ್ತಿರ್ತಾರೆ. ಈ ರೀತಿ ರೈಸ್ ಐಟಮಲ್ಲೇ ಹಾಕ್ಬಿಟ್ರೆ ಅವ್ರು ಆರಾಮಾಗಿ ತಿನ್ಕೊಂಬಿಡ್ತಾರೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇದೆಲ್ಲ ನಾನು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ತೋರಿಸ್ತಾ ಇರೋದು. ಹಸಿ ಈರುಳ್ಳಿ, ಟೊಮ್ಯಾಟೊ, ಚಕ್ಕೆ, ಲವಂಗ, ಸೋಂಪು ಇದಿಷ್ಟೂ ರುಬ್ಕೊಂಡಿದ್ದೀನಿ. ಫಸ್ಟ್ ನಾನು ಏನು ಫಾಲೋ ಮಾಡಿದೆ ಅಂದರೆ ಬೇಗನೆ ಮಲ್ಕೋಬೇಕು ಫ್ರೆಂಡ್ಸ್. ಅಂದರೆ ನಾನು ಫಸ್ಟೆಲ್ಲ ಫುಲ್ಲು ಮನೇಲಿರ್ತಿದ್ರ, ವರ್ಕ್ ಮಾಡ್ತಿಲ್ದಿರೋ ಟೈಮಲ್ಲೆಲ್ಲ ಏನಾಗ್ತಿತ್ತು, ಸ್ವಲ್ಪ ರಿಲ್ಯಾಕ್ಸ್, ಮಧ್ಯಾಹ್ನ ನಿದ್ದೆ ಮಾಡೋದು, ತುಂಬ ರಿಲ್ಯಾಕ್ಸಾಗಿ ಬಾಡಿ ಸ್ಟ್ರೇನ್ ಆಗ್ತಿರಲಿಲ್ಲ. ಆಗ ನೈಟ್ ನಿದ್ದೆನೇ ಬರ್ತಿರಲಿಲ್ಲ. 12 ಗಂಟೆಗೆ 1 ಗಂಟೆಗೆ ನಿದ್ದೆ ಮಾಡೋದು ಈ ರೀತಿ ಮಾಡ್ತಾಯಿದ್ದೆ. ಬಟ್ ಯಾವಾಗ ನಾನು ಕೆಲ್ಸಕ್ಕೆ ಸೇರಿಕೊಂಡೆ, ಆಮೇಲೆ ಕೆಲ್ಸಕ್ಕೆ ಸೇರದೇ ಇದ್ರೂ ಕೆಲ್ಸಕ್ಕೆ ಸೇರೋ ಮೊದಲು ಕೂಡ ಒಂದು ಕರೆಕ್ಟಾಗಿ ರೊಟೀನಾಗಿ ಕಷ್ಟಪಟ್ಟು ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಫುಲ್ಲು ಸ್ಟ್ರೈನಾಗಿ ಬಾಡಿ ಸ್ಟ್ರೈನ್ ಆಗೋ ಥರ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಟೋಮೆಟಿಕ್ಕಾಗಲಿ ಒಂದು 10 ಗಂಟೆಗೆಲ್ಲ ನಂಗೆ ನಿದ್ದೆ ಬಂದುಬಿಡ್ತಾಯಿತ್ತು. ಈಗ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ನೀರು ಒಂದು 2 ಗ್ಲಾಸಷ್ಟು ಹಾಕಿದ್ದೀನಿ. ಇದಕ್ಕೆ ಜೀರಿಗೆ, ಸೋಂಪು, ಮತ್ತು ಚಕ್ಕೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಸೋದಿಸಿ ಕುಡಿಬೇಕು. ಇದೊಂಥರ ಡಿಟಾಕ್ಸ್ ಡ್ರಿಂಕು. ನಾನು ಡೈಲಿ ಯಾವ್ದಾನ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಏನೂ ಮಾಡಿಲ್ಲ, ಏನೂ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಬಿಸಿನೀರನ್ನು ಕುಡ್ದಿರ್ತೀನಿ. ಈಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಒಂದು 3 ಟೇಬಲ್ ಸ್ಪೂನಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈ ಜಾಗದಲ್ಲಿ ಬೇಕಾದ್ರೆ ತುಪ್ಪನೂ ಕೂಡ ಸೇರಿಸ್ಕೋಬೋದು. ಸೊ ಬೇಗನೆ ಆಗೋಗುತ್ತೆ, ಒಂದು ಕಾಲು ಗಂಟೆಗೆಲ್ಲ ಬೇಗ ಆಗೋಗುತ್ತೆ. ಸ್ವಲ್ಪ ಬಿಸಿನೀರು ಯೂಸ್ ಮಾಡಿಬಿಟ್ರೆ ಅಂತೂ ಇನ್ನೊಂದು 10-12 ನಿಮಿಷಕ್ಕೆಲ್ಲ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಪಲಾವ್ ಎಲೆನ ಕಟ್ ಮಾಡಿ ಹಾಕಿದ್ದೀನಿ. ನಾವು ಅದೇನು ರುಬ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಹಾಕಿ, ಇದು ಯಾಕೆಂದರೆ ನಾವೆಲ್ಲ ಹಸಿದೇ ಹಾಕ್ಕೊಂಡಿದ್ವಲ್ಲ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ತುಪ್ಪ ಹಾಕಿದ್ರೆ ಟೇಸ್ಟನ್ನು ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾಯಿನೂ ಹಾಕಿದ್ದೆ ನಾನು, ಸ್ವಲ್ಪ ಒಂದು 4-5 ಚೂರಷ್ಟು ಹಾಕಿದ್ದೆ, ತುಂಬ ಹಾಕೋಕ್ಕೆ ಹೋಗಬಾರ್ದು, ಮಸಾಲೆ ಮಸಾಲೆ ಟೇಸ್ಟ್ ಬಂದ್ಬಿಡುತ್ತೆ. ಆಯಿತಾ? ಬಾಡಿ ಈ ಥರ ಸ್ಟ್ರೈನ್ ಆಗಿಬಿಟ್ರೆ ಟೈಮ್ ಸರಿಗೆ ಮಲ್ಕೊಂಬಿಡ್ತೀವಿ. ಆಮೇಲೆ ಮಲ್ಗೋ ಟೈಮಲ್ಲಿ ನಾವು ಮೇಯ್ನಾಗಿ ಮೊಬೈಲ್ನ ನೋಡೋಕ್ಕೆ ಹೋಗಬಾರ್ದು, ಮಲ್ಗೋ ಜಾಗದಲ್ಲಿ ಮೊಬೈಲ್ನ ಇಟ್ಕೋಬಾರ್ದು. ಅದು ಕಣ್ಮೇಲೆ ಬಿದ್ದಷ್ಟು ನಮಗೆ ನಿದ್ದೆ ಬರಲ್ಲ. ಆ ರೇಸ್ ಎಲ್ಲ ಐಸ್ ಕಣ್ಮೇಲೆ ಬಿದ್ದಷ್ಟು ನಮಗೆ ನಿದ್ದೆ ಹೊಟ್ಟೋಗುತ್ತೆ, ಬರೋ ನಿದ್ದೆನೂ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಕಾಫಿನ ಅವಾಯ್ಡ್ ಮಾಡಬೇಕು. ಒಂದು 12 ಗಂಟೆ ಮೇಲೆ ಕಾಫಿನೇ ಕುಡಿಬಾರ್ದು ಅಂತ ಹೇಳ್ತಾರೆ. ನಿಮ್ಗೆ ತೀರಾ ಆಗಲಿಲ್ಲ ಅಂದರೆ ಒಂದು ಚಿಕ್ಕ ಗ್ಲಾಸಷ್ಟು ಕುಡಿದ್ರೆ ಸಾಕು. ಆಮೇಲೆ 4 o'clock at least avoid ಮಾಡಿಬಿಡ್ಬೇಕು, ಕಾಫಿನ ಕುಡಿಯೋಕ್ಕೆ ಹೋಗಬಾರ್ದು. ನಮಗೆ ನಿದ್ದೆ ಚೆನ್ನಾಗಾಗಿದೆ ಅಂದರೆ ಆಟೋಮೆಟಿಕಲಾಗಿ ಬೆಳಗ್ಗೆ ಎದ್ದೇಳೋದು ಅಭ್ಯಾಸ ಆಗಿಬಿಡುತ್ತೆ. ಈಗ 4:30ಗೆ ಎದ್ದರೂ ಕೂಡ ನನಗೇನೋ ನಿದ್ದೆ ನಿದ್ದೆ ಥರ ಅನ್ನಿಸ್ತಾ ಇರಲ್ಲ. ಯಾವಾಗಲೇ ನಾವು ಬೆಳಗ್ಗೆ ಹೊತ್ತು ಎದ್ದೇಳ್ತೀವಿ, ಜಲ್ದಿ ಎದ್ದೇಳ್ತೀವಿ ಅಂದರೆ ಫುಲ್ ಡೇ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ಗೊತ್ತಾ? ಆಮೇಲೆ ಇನ್ನೊಂದೇನು, ಇವೆಲ್ಲ ಸಣ್ಣ ಪುಟ್ಟ ಟಿಪ್ಸು. ಆಮೇಲೆ ಮಲ್ಕೊಳ್ಳೋಬೇಕಾದ್ರೆ ಲೈಟ್ನ ಫುಲ್ ಡಿಮ್ ಮಾಡಿಬಿಡ್ಬೇಕು. Bed light bright bed light ಇಟ್ಕೊಳ್ಳೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ನಿದ್ದೆ ಸರಿಗಾಗಲ್ಲ. ನಿದ್ದೆ ಚೆನ್ನಾಗಾಗಲಿಲ್ಲ ಅಂದರೆ ನಾವು ನೆಕ್ಸ್ಟ್ ಡೇ ಎದ್ದೇಳೋಕ್ಕಾಗಲ್ಲ. ಲೇಟಾಗಿ ಎದ್ದೇಳೋದು ಒಂಥರ, ಮಲ್ಕೊಂಡಿದ್ರು ಕೂಡ ಒಳ್ಳೆ ಕ್ವಾಲಿಟೇಟಿವ್ ನಿದ್ದೆ ಆಗಿರಲ್ಲ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ರೆ ಯಾರೂ ನಮ್ಗೆ ಹೇಳೋದೇ ಬೇಡ, ನಾವೇ ಎದ್ದೇಳ್ಬಿಡ್ತೀವಿ, ಆಯಿತಾ? ಆಮೇಲೆ ಬೆಡ್ರೂಮ್ನ ನೀಟಾಗಿ ಇಟ್ಕೊಳ್ಳೋದು. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ಅದೇ ಟೈಮ್ಗೆ ಡೈಲಿ ಮಲ್ಕೋಬೇಕು, ಅದೇ ಟೈಮ್ಗೆ ಎದ್ದೇಳಬೇಕು. ಈ ಥರ ಮಾಡಿದ್ರೆ ನಮಗೆ ಯಾವ ಅಲಾರಮೂ ಬೇಕಾಗಲ್ಲ. ನನೀಗ ಎಷ್ಟು ಹೆಂಗಾಗೋಗುತ್ತೆ ಅಂದರೆ ಡೈಲಿ 4:30 5 ಗಂಟೆ, 4:30ರಿಂದ 5 ಗಂಟೆಗೆ ಎದ್ದು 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 ಹೆಂಗಾಗೋಗುತ್ತೆ ಅಂದರೆ ನನಗೆ ಅಲಾರಾಮ್ ಇಲ್ಲದೇ ಇದ್ದರೂ ಬಾಡಿ ಎಚ್ಚರ ಆಗಿಬಿಡುತ್ತೆ. ಬಾಡಿ ಅದೇ ಟೈಮ್, ಫಾರ್ ಎಕ್ಸಾಂಪಲ್ ಡೈಲಿ ಎದ್ಬಿಟ್ಟು ಆ ಟೈಮ್ಗೆ ವಾಶ್ರೂಮ್ಗೆ ಹೋಗ್ತಾಯಿದ್ದೀವಿ ಅಂದರೆ ಅದೇ ಟೈಮ್ಗೆ ನಾವು ಎದ್ದು ವಾಶ್ರೂಮ್ಗೆ ಹೋಗ್ತೀವಿ. ಯಾಕೆಂದರೆ ನಮ್ಮ ಬಾಡಿ ಆ ರೀತಿ ಅಡ್ಜಸ್ಟ್ ಆಗಿಬಿಡುತ್ತೆ. ಅದನ್ನು ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳ್ತೀವಿ. ಈಗ ನೋಡಿ, ನನ್ನ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಈಗ ಉಪ್ಪು, ಕಸೂರಿ ಮೇಥಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಖಾರದ ಪುಡಿ, ಪಲಾವ್ ಎಲೆ ಹೇಳಿದ್ನಲ್ಲ, ಅರಶಿನ, ಸ್ವಲ್ಪ ಸಕ್ಕರೆನೂ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಿ ಆಲ್ರೆಡಿ ನಿನ್ನೆ ಮಾಡಿಟ್ಟಿದ್ದೆ ನಾನು, ಫ್ರೆಶ್ಶಾಗೆ ಮಾಡಿಟ್ಟಿದ್ದೆ. ಅದನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್, ಅದೇ ಇಂಪಾರ್ಟೆಂಟು. ಆಮೇಲೆ ನೋಡಿ, ನಾನು ಮೊಳಕೆ ಬಡಿಸಿರೋಂಥ ಕಡಲೆಕಾಳನ್ನು ಹಾಕಿದ್ದೀನಿ. ಆಮೇಲೆ ಮುಂದೆ ಕಡಲೆ ಬೀಜನೂ ಹಾಕಿ ಎಣ್ಣೆಯಲ್ಲಿ ಎಲ್ಲನ ಫ್ರೈ ಮಾಡಿ ಆಮೇಲೆ ಟೇಸ್ಟ್ ನೋಡ್ಕೋಬೇಕು, ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀನಿ. ನಾನು ಕೊತ್ತಂಬರಿ ಸೊಪ್ಪು ನಾನು ಹೇಳಿದ್ನಲ್ಲ ಹೋದ ವ್ಲಾಗಲ್ಲೇ, ತರಕ್ಕೆ ಹೋಗಲಿಲ್ಲ ನಾನು. ಸೊ ಇಷ್ಟರಲ್ಲೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನೀರು ಹಾಕಿ ಟೇಸ್ಟ್ ನೋಡ್ಕೋಬೇಕು. ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಏನಾದ್ರು ಬೇಕು ಅಂದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಖಾರ ಕಡಿಮೆನೇ ಹಾಕಿದ್ದೆ, ಯಾಕೆಂದರೆ ಚಿಕ್ಕ ಮಗಳು ತಿನ್ನಲ್ಲ ಅಂತ. ಆಮೇಲೆ ರೈಸ್ ತೊಳೆದಿರೋ ರೈಸನ್ನು ಹಾಕಿ ಕುದಿ ಬಂದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಕೂಗಿಸ್ಬೇಕು. ಆಮೇಲೆ ವಿಸಿಲು ತುಂಬ ಕಡಿಮೆ ಆದಮೇಲೆ, ಅಂದರೆ ಪ್ರೆಷರೆಲ್ಲ ಕಡಿಮೆ ಆದಮೇಲೆ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕಿದ್ರೆ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಇದು ಮಸಾಲೆ ಬಾತ್ನ ಸ್ವಲ್ಪ ಮುದ್ದೆ ಮುದ್ದೆ ಆಗಿ ಮಾಡ್ಕೊಂಡಿದ್ದೆ, ಅಂದರೆ ನೀರು ಜಾಸ್ತಿ ಹಾಕ್ಕೊಂಡಿದ್ದೆ. ನಮ್ಮ ಮನೇಲಿ ಈ ಥರ ಇಷ್ಟಪಡ್ತಾರೆ. ಕೆಲವು ಗೀ ರೈಸ್ ಇರ್ಬೋದು, ಫ್ರೈಡ್ ರೈಸ್ ಇರ್ಬೋದು, ಚಿತ್ರಾನ್ನ, ಅದನ್ನೆಲ್ಲ ಉದುದ್ರಾಗಿ ಮಾಡ್ತೀನಿ. ಕೆಲವು ಮಸಾಲೆ ಬಾತ್ ಅಂತ ಹೇಳ್ತಾರಲ್ಲ, ಅದನ್ನು ಮುದ್ದೆ ಮುದ್ದೆ ಥರ ಮಾಡಿ ಆಮೇಲೆ ಇದ್ರ ಜೊತೆ ಚಟ್ನಿ ಮಾಡಿದ್ದೆ. ಆ ಥರ ಸ್ವಲ್ಪ ಮುದ್ದೆ ಮುದ್ದೆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದೇ ಒಂದು ಆಲೂಗಡ್ಡೆನೂ ಕಟ್ ಮಾಡಿ ಹಾಕಿದ್ದೆ, ಆಯಿತಾ. ನೆಕ್ಸ್ಟ್ ಬಂದು ಅಲಾರಾಮ್ ಇಡಬೇಕಾದ್ರೆ ನಾವು ಸ್ವಲ್ಪ ದೂರ ಇಡಬೇಕು, ಇದೆಲ್ಲರಿಗೂ ಗೊತ್ತಿರುತ್ತೆ. ಏಕೆಂದರೆ ನಾವು ಮಲ್ಕೊಂಡು ಎದ್ದೇಳಬೇಕು ಅಂದರೆ ಸ್ವಲ್ಪ ಫಿಸಿಕಲ್ ಮೂಮೆಂಟ್ ಇರಬೇಕು. ಹೋಗಿ ಸ್ವಲ್ಪ ದೂರದಲ್ಲಿ ಹೋಗಿ ಆಫ್ ಮಾಡಿದ್ರೆ ಸ್ವಲ್ಪ ಬ್ರೈನು ಎಚ್ಚೆತ್ಕೊಳ್ಳುತ್ತೆ, ಆಮೇಲೆ ಮೈಂಡ್ ಎಚ್ಚೆತ್ಕೊಳ್ಳುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಸ್ನೂಸ್ ಮಾಡಬಾರ್ದು. ಸ್ನೂಸ್ ಅಂದರೆ ನೆಕ್ಸ್ಟ್ 5 ಮಿನಿಟ್ಸ್ಗೆ ಮತ್ತೆ ಬಡ್ಕೊಳ್ಳೋದು, 5 ಮಿನಿಟ್ಸಿಗೆ ಮತ್ತೆ ಬಡ್ಕೊಳ್ಳೋದು. ನೀವು ಅಲಾರಾಮ್ ಅದು ಆಗಿದ ತಕ್ಷಣ, ಅಲಾರಾಮ್ ರಿಂಗ್ ಆಗಿದ ತಕ್ಷಣ ಡಿಸಿಷನ್ನು ಒಂದು 5-10 ಸೆಕೆಂಡ್ಸಲ್ಲಿ ತೊಗೊಂಬಿಡ್ಬೇಕು. ಆಮೇಲೆ ಎದ್ದು ಕುತ್ಕೊಂಡ್ಬಿಡ್ಬೇಕು. ನಿಧಾನಕ್ಕೆ ರೈಟ್ ಸೈಡ್ ತಿರುಗ್ಬಿಟ್ಟು ಎದ್ದು ಕುತ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಸಡನ್ನಾಗಿ ಎದ್ದೇಳಕ್ಕೆ ಹೋಗಬಾರ್ದು. ಯಾಕೆಂದರೆ ಬ್ರೈನು ರೆಸ್ಟಲ್ಲಿರುತ್ತಲ್ವ, ಎದ್ದಿದ ತಕ್ಷಣ ನಾವು ಸಡನ್ನಾಗಿ ಎದ್ದು ಓಡಾಡಿದ್ರೆ ತಲೆ ಸುತ್ತು ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಎದ್ದು ಒಂದು 10 to 15 seconds bed ಮೇಲೆ ಕುತ್ಕೊಂಡು ಬೆಡ್ಡಿಂದ ಬಂದು ಚೇರ್ ಮೇಲೆ ಕುತ್ಕೊಂಡ್ಬಿಡ್ಬೇಕು. ಬೆಡ್ ಮೇಲೆ ಕೂತಿದ್ದೀವಿ ಅಂದರೆ ತುಂಬಾ ನಿದ್ದೆ ಎಳೀತಾ ಇರುತ್ತೆ, ಮತ್ತೆ ಮಲ್ಕೋಬೇಕು ಅನಿಸುತ್ತೆ. ಆಮೇಲೆ ನೀವು ಏನು ಹೊತ್ಕೊಂಡಿರ್ತೀರಲ್ಲ ಬೆಡ್ಶೀಟೆಲ್ಲ ಸೈಡಿಗೆ ಹಾಕ್ಬಿಟ್ಟು ಬಂದು ಚೇರ್ ಮೇಲೆ ಕೂತ್ಕೊಂಡ್ರೆ ನಿಮ್ಮ ಬ್ರೈನು ಆ್ಯಕ್ಟಿವ್ ಆಗಿರುತ್ತೆ. ಆಗ ಸ್ವಲ್ಪ ಎಚ್ಚರ ಆದಂಗೆ ಆಗ್ತಿರುತ್ತೆ. ಇಲ್ಲಾಂದರೆ ನಿದ್ದೆಗಣ್ಣಲ್ಲೇ ಇರುತ್ತೆ. ಯಾಕೆಂದರೆ ಬ್ರೈನು ಅಲ್ಲೇ ನನ್ನ ಬೆಡ್ಡು ಅಂದಿದ ತಕ್ಷಣ ಮಲ್ಕೋಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಆಮೇಲೆ ಇನ್ನೊಂದು ಬಂದು, ನೀವು ನೆಕ್ಸ್ಟ್ ಪ್ರೀವಿಯಸ್ ಡೇನೇ ನಾನು ನೆಕ್ಸ್ಟ್ ಎದ್ದಿದ ತಕ್ಷಣ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋಬೇಕು. ಎಲ್ಲನೂ ಒಂದು ಕಡೆ ನಾನು ಬರೆದಿಟ್ಕೊತೀನಿ. ನೀವು ನೋಡಿರ್ಬೋದು ನನ್ನ ಬ್ಲಾಗ್ಸಲ್ಲಿ, ಏನೇ ಇದ್ದರೂ ನಾನು ಬರೆದಿಟ್ಕೋತೀನಿ. ನೋಡಿ, ನಾನೀಗ ಡಿಟಾಕ್ಸ್ ಡ್ರಿಂಕ್ ಕುಡಿದು ಈಗ ನನ್ನ ಮಗಳನ್ನ 6 ಗಂಟೆಗೆ ಎಬ್ಸಿದ್ದೀನಿ. ಪಾಪ ಅವಳಿಗೆ ನಿದ್ದೆ ಅಂದರೆ ನಿದ್ದೆ.
ಅಂದರೆ ಎಬ್ಬಿಸಿ ಕರ್ಕೊಂಬಂದೆ, ಆದರೂ ಚೇರ್ ಮೇಲೆ ಕೂರಿಸಿದ್ದೆ, ಹಾಗೆ ಮಲ್ಕೊಂಡ್ಬಿಡ್ತಾ ಇದ್ದಾಳೆ ಅವಳು ಚೇರ್ ಮೇಲೇ. ಅದು ಸ್ಕೂಲಿಗೆ ಬೇರೆ ಟೈಮ್ ಆಗೋಗುತ್ತೆ, ಅರ್ಜೆಂಟಲ್ಲಿ ಮಕ್ಕಳನ್ನ ರೆಡಿ ಮಾಡೋಕ್ಕೆ ಆಗಲ್ಲ, ಎಷ್ಟು ಪೀಕ್ ಟೈಮ್ ಇರುತ್ತೆ. ಅದಕ್ಕೆ ಇನ್ನೇನು ಸ್ಕೂಲಿಗೆ ಹೋಗ್ತಾರೆ ಅನ್ನೋ 1 ಅವರ್ ಮೊದಲು, 1.5 ಗಂಟೆ ಟೈಮ್ ಮೊದಲು ಎಬ್ಬಿಸ್ಬಿಟ್ರೆ ಆರಾಮಾಗಿ ಕೆಲಸಗಳನ್ನ ಮಾಡ್ಕೋಬೋದು, ಅವ್ರಿಗೂ ಎಚ್ಚರ ಆಗುತ್ತೆ. ಆಮೇಲೆ ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಕಂಪ್ಲೀಟಾಗಿ ಎಚ್ಚರ ಆಗುತ್ತೆ, ಕ್ಲಾಸಸ್ಸಲ್ಲಿ ಕಾನ್ಸಂಟ್ರೇಷನ್ ಚೆನ್ನಾಗಿ ಮಾಡ್ತಾರೆ. ಇಲ್ಲ ನಾವು 8 ಗಂಟೆಗೆ ಹೋಗಬೇಕು ಅಂದರೆ 7:30ಗೆ ಎಬ್ಸಿದ್ದೀರಿ ಅಂದರೆ ಅದೇ ಇನ್ನು ನಿದ್ದೆಗಣ್ಣಲ್ಲಿರುತ್ತೆ, ಸ್ಕೂಲ್ಗೆ ಹೋದ್ರೂ ನಿದ್ದೆಗಣ್ಣಿರುತ್ತೆ, ಕ್ಲಾಸಸ್ಸಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಮಕ್ಕಳಿಗೆ. ಅದಕ್ಕೆ ಸ್ವಲ್ಪ ಅರ್ಲಿಯಾಗಿ ಎಬ್ಬಿಸ್ಬೇಕು ಮಕ್ಕಳನ್ನು ಕೂಡ. ಆಮೇಲೆ ಎಲ್ಲ ನಾನು ಹೇಳ್ದಂಗೆ ಪ್ಲ್ಯಾನ್ ಮಾಡಿಕೊಂಡು ಬರ್ಕೊಂಡಿದ್ದರೆ, ಆಮೇಲೆ ನನ್ನ ಪೇಪರ್ನ ನಾನು ಕಣ್ಮುಂದೆ ಇಟ್ಕೊಂಡ್ಬಿಡ್ತೀನಿ. ಅಥವಾ ಒಂದು ಬೋರ್ಡ್ ಇದೆ, ವೈಟ್ ಬೋರ್ಡ್ ಇದೆ ಅಂದರೆ ಅದರಲ್ಲಿ ಸ್ಕೆಚ್ ಪೆನ್ಸು, ಮಾರ್ಕರ್ಸ್ ಇರುತ್ತಲ್ಲ, ಅದರಲ್ಲೆಲ್ಲ ಬರ್ಕೊಂಬಿಟ್ರೆ ನಾವು ಏನೇನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಒಂದು ಕ್ಲಾರಿಟಿ ಇರುತ್ತೆ. ಕಣ್ಮುಂದೆ ಇರಬೇಕು. ಓ, ಈ ಕೆಲಸ ಮಾಡಿದ ತಕ್ಷಣ ಈ ಕೆಲಸ, ಈ ಕೆಲಸ ಆಗಿಲ್ಲ ನೋಡ್ತಾ ಇದ್ದರೆ ಅದನ್ನು ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಈ ಕೆಲಸ ಮಾಡಬೇಕಪ್ಪ ಅಂತ. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡು ನಮಗೆಲ್ಲ ಬಾಕ್ಸ್ಗೆ ಪಪ್ಪಾಯ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಆದಷ್ಟು ಪಪ್ಪಾಯ ತಿಂತಾಯಿದ್ದೀವಿ ನಾವು. ಅಂದರೆ ಈ ಸೀಸನಲ್ಲಿ ಒಳ್ಳೆ ಸ್ವೀಟ್ ಪಪ್ಪಾಯ ಬೇರೆ ಬರ್ತಾಯಿದೆ ಫ್ರೆಂಡ್ಸ್. ಆಮೇಲೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಬಾಡಿನ ಹೀಟಾಗಿ ಇಟ್ಟಿರುತ್ತೆ. ಯಾಕೆಂದರೆ ಈಗ ಕೋಲ್ಡು ಅದು ಇದು ಜಾಸ್ತಿ, ನನ್ನ ಮಕ್ಳಿಗೂ ಅಷ್ಟೇ ರೀಸೆಂಟಾಗಿಯೇ ಫೀವರು, ಕೋಲ್ಡು, ಕಾಫು ಎಲ್ಲ ತುಂಬಾ ಜಾಸ್ತಿ ಆಗೋಗಿತ್ತು. ಆಗ ಡಾಕ್ಟ್ರು ಸ್ವಲ್ಪ ಪಪ್ಪಾಯ, ಬಾಡಿಗೆ ಹೀಟ್ ಇರುವಂಥ ಪದಾರ್ಥಗಳು ಕೊಡಿ ಅಂತ ಅಂದರು. ಕಷಾಯ ಕೊಡ್ತಾಯಿರ್ತೀನಿ, ಜೀರಿಗೆ ನೀರು ಕೊಡ್ತಾಯಿರ್ತೀನಿ, ಅರ್ಶಿಣದ ನೀರು ಕೊಡ್ತಾಯಿರ್ತೀನಿ, ಅರ್ಶಿಣದ ಹಾಲು ಕೊಡ್ತಾಯಿರ್ತೀನಿ. ಸೊ ಈ ಥರ ಎಲ್ಲ ಕೊಡೋದ್ರಿಂದ ಸ್ವಲ್ಪ ಬಾಡಿ ವಾರ್ಮ್ ಆಗಿರುತ್ತೆ. ಕೋಲ್ಡು ಕಾಫು ಬಂದರೂ ಕೂಡ ಅವ್ರ ಬಾಡಿ ತಡ್ಕೊಳ್ಳುತ್ತೆ. ಒಂಥರ ಅರ್ಶಿಣದ ಹಾಲು ಇದೆಲ್ಲ ಕೊಡೋದ್ರಿಂದ ಒಂಥರ ಆ್ಯಂಟಿಬಯೋಟಿಕ್ಕು, ಬಾಡಿ ಸ್ವಲ್ಪ ಸ್ಟ್ರಾಂಗಾಗಿ ಇಮ್ಯೂನ್ ಸಿಸ್ಟಮ್ನ ಸ್ಟ್ರಾಂಗ್ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು, ಮಸಾಲ ಬಾತಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಬೇಕಾದ್ರೆ ಇನ್ನೂ ಬೇರೆ ಕಾಳುಗಳನ್ನೂ ಹಾಕ್ಬೋದು, ಕಾಬೂಲಿ ಕಡಲೆ ಹಾಕ್ಕೋಬೋದು, ಆಮೇಲೆ ಅವರೆಕಾಳು ಹಾಕ್ಕೋಬೋದು, ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಏನು ನಿಮಗೆ ಅನ್ಸೋದೇ ಇಲ್ಲ ಕಡಲೆಕಾಳು ಹಾಕಿದ್ದೀನಿ ಒಂಥರ ಟೇಸ್ಟ್ ಬರುತ್ತೆ ಅಂತ, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನೀವು ಬೆಳಗ್ಗೆ ಎದ್ದೇಳಬೇಕು ಅಂದರೆ ಬೆಳಗ್ಗೆನೇ ರಾತ್ರಿಯೇ ಎಲ್ಲ ರೆಡಿಯಾಗಿ ಇಟ್ಕೊಂಡ್ಬಿಡ್ಬೇಕು. ಆಗ ನಿಮಗೆ ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಇನ್ನು ಪಾತ್ರೆ ತೊಳೆದಿಲ್ಲ, ಕಿಚನ್ ಕ್ಲೀನ್ ಮಾಡಿಲ್ಲ, ಎಲ್ಲ ಗಲೀಜು ಗಲೀಜಾಗಿ ಹಾಗೆ ಇದೆ ಅಂದರೆ ನಿಮಗೆ ಬೆಳಗ್ಗೆ ಎದ್ದೇಳಬೇಕು ಅಂತಲೇ ಅನಿಸಲ್ಲ. ಎಲ್ಲ ಸ್ವಲ್ಪ ಸಾರ್ಟ್ ಔಟ್ ಆಗಿದೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಾಮ್ನೆಸ್ ಇರುತ್ತೆ. ಏನು ಟೆನ್ಷನಿಂದ ಎದ್ದು ಯಾರಿಗೂ ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ಎಲ್ಲ ನೀಟಾಗಿ ಸಾರ್ಟೆಡ್ ಔಟ್ ಆಗಿ ರಾತ್ರಿಯೇ, ಆ್ಯಕ್ಚುಲಿ ನಮ್ಮ ಹೆಣ್ಮಕ್ಳಿಗೆ ರಾತ್ರಿ ಆಗೋಷ್ಟರಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿರುತ್ತೆ, ನಾನು ಅದನ್ನು ಒಪ್ಕೋತೀನಿ. ಬಟ್ ಎಕ್ಸ್ಟ್ರಾ ಒಂದು 10-15 ನಿಮಿಷದಿಂದ 30 ನಿಮಿಷ ಎಲ್ಲ ನಾನು ಏನು ಫಾರ್ ಎಕ್ಸಾಂಪಲ್ ನಾನು ಏನೋ ಒಂದು ಮಾಡಬೇಕು, ನಾಳೆ ಪಲಾವ್ ಮಾಡಬೇಕು, ದೋಸೆನೋ ಇಡ್ಲಿನೋ ಏನೋ ಒಂದು ಮಾಡಬೇಕು ಅಂದರೆ ಅದೆಲ್ಲ ಐಟಮ್ಸ್ ಇದೆಯಾ, ಅದೆಲ್ಲ ನನಗೆ ಕೈಗೆ ಸಿಗೋಂಗಿದೆಯಾ, ಏನೋ ಕೆಲವು ಸತಿ ಒಂದು ಪಾತ್ರೆ ಹುಡುಕ್ತಾ ಇರಬೇಕು, ಇಡ್ಲಿ ಮಾಡಬೇಕು ಅಂದರೆ ಇಡ್ಲಿ ಪಾತ್ರೆ ಹುಡುಕ್ತಾ ಇರಬೇಕು, ಕೆಲವು ಸತಿ ಹುರ್ಗಡ್ಲೆ ಖಾಲಿ ಹೋಗಿರುತ್ತೆ, ಈ ನಮ್ಗೆ ಚಟ್ನಿ ಮಾಡ್ಕೋಬೇಕು ಅಂದರೆ ಈ ರೀತಿ ಸಣ್ಣ ಪುಟ್ಟನೂ ಇದೆಯಾ ಅಂತ ನಾವು ಹಿಂದಿನ ದಿನ ಚೆಕ್ ಮಾಡ್ಕೊಂಬಿಟ್ರೆ ಎದ್ದಿದ ತಕ್ಷಣ ಟೆನ್ಷನ್ ಇರಲ್ಲ. ಟೆನ್ಷನ್ ಇಲ್ಲದೆ ವರ್ಕ್ ಮಾಡೋಕ್ಕೆ ಯಾರಿಗಿಷ್ಟ ಆಗಲ್ಲ, ಆರಾಮಾಗಿ ವರ್ಕ್ನ ಮಾಡ್ಬೋದು. ನೆಕ್ಸ್ಟ್ ಬಂದು ಈಗ ನಾನು ಕಾಲೇಜ್ಗೆ ರೆಡಿ ಆಗ್ತಾಯಿದ್ದೀನಿ. ಸುಮಾರು ಜನ ನನ್ನ ಪ್ರೀವಿಯಸ್ ಪಿಂಕ್ ಡ್ರೆಸ್ಸಲ್ಲಿ ನೀವು ಹೆಂಗೆ ಮೇಕಪ್ ಮಾಡ್ಕೋತೀರಾ ತೋರಿಸಿ ಅಂತ ಹೇಳಿದರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಾನು ಏನೂ ಜಾಸ್ತಿ ಏನೂ ಹಾಕಲ್ಲ, ಫೇರ್ ಆ್ಯಂಡ್ ಲವ್ಲಿ ಒಂದು ಹಾಕಿ ಪೌಡ್ರ್ ಹಾಕ್ತೀನಿ. ನನಗೆ ಇಷ್ಟ ಅಂದರೆ ಲಿಪ್ಸ್ಟಿಕ್ಕು ಮತ್ತು ಕಾಜಲು ಇವೆರಡು ತುಂಬಾ ಇಷ್ಟ ಆಗುತ್ತೆ, ಅದಂತೂ ಮಿಸ್ ಮಾಡಲ್ಲ. ನೆಕ್ಸ್ಟ್ ಬಂದು ನಿಮಗೆ ಒಂದು ಕ್ಲಾರಿಟಿ ಇರಬೇಕು ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ತಲೆಯಲ್ಲಿ ನಾವು ಇಟ್ಕೊಂಬಿಟ್ರೆ ನಮಗೆ ಎದ್ದೇಳಬಾರ್ದು ಅಂತ ನಮ್ಗೆ ಅನ್ಸೋದೇ ಇಲ್ಲ. ಎದ್ದಿದ ತಕ್ಷಣ ಎಷ್ಟು ರಿಲ್ಯಾಕ್ಸಾಗಿ ನಮಗೆ ಅಂತ ಒಂದು 5-10 ನಿಮಿಷ ಕೂತ್ಕೋಬೋದು, ಬಿಸಿನೀರು ಕುಡಿಬೋದು, ಆರಾಮಾಗಿ ವರ್ಕ್ ಮಾಡ್ಕೋಬೋದು. ಅಂದರೆ ಒಂದಾದ್ಮೇಲೆ ಒಂದು ಕಾಮಾಗಿ ಕೆಲಸ ಮಾಡ್ಕೋಬೋದು. ಇಲ್ಲಾಂದರೆ ಎಷ್ಟು ಟೆನ್ಷನ್ನು ಅಂದರೆ ಒಂದು ಕ್ಯಾರಿಯರ್ ಬಾಕ್ಸ್ದು ಮುಚ್ಚಳ ಸಿಕ್ಕಿಲ್ಲ ಅಂದರೆ ಟೆನ್ಷನ್ನು, ಮಕ್ಕಳದ್ದು ಒಂದು ಸಾಕ್ಸ್ ಸಿಕ್ಕಿಲ್ಲ ಅಂದರೆ ಟೆನ್ಷನ್ನು. ಸೊ ನಾವೇ ಯೋಚನೆ ಮಾಡಬೇಕು ಒಬ್ಬರೇ ಕೂತಾಗ ಎಷ್ಟು ಬೆನಿಫಿಟ್ಸ್ ಇದೆಯಲ್ಲ, ಬೆಳಗ್ಗೆ ಎದ್ದಿದ ತಕ್ಷಣ ಆರಾಮಾಗಿ ಮಾಡ್ಕೋಬೋದಲ್ವ ಒಂದು ಅರ್ಧ ಗಂಟೆ ಫಸ್ಟು. ಅದು ಏನು ಗೊತ್ತಾ, ಇವತ್ತು ಈಗ ನಾವು 6 ಗಂಟೆಗೆ ಎದ್ದೇಳ್ತಾ ಇದ್ದೀವಿ, 6:30 ಎದ್ದೇಳ್ತಿದ್ದೀವಿ ಅಂದರೆ ಏಕ್ದಮ್ ನಾವು 5 ಗಂಟೆಗೆ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡಬಾರ್ದು, ಮಾಡೋಕ್ಕೂ ಆಗಲ್ಲ, ಅದು ಕಷ್ಟ ಆಗುತ್ತೆ. ಒಂದೆರಡು ದಿನ ನೀವು ಎದ್ದೇಳ್ಬೋದು, ಆಮೇಲೆ ಮತ್ತೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಈಗ 6:30ಗೆ ಎದ್ದೇಳ್ತಾ ಇದ್ದೀವಿ ಅಂದರೆ ನೆಕ್ಸ್ಟ್ ಒಂದು 6:20ಕ್ಕೆ, ನೆಕ್ಸ್ಟ್ 6:10ಕ್ಕೆ, 10-10 ನಿಮಿಷ 5-5 ನಿಮಿಷನೇ ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಆಗ ಗ್ರ್ಯಾಜುಲಿ ಇದನ್ನು ಒಂದು ಹೇಳ್ತಾರಲ್ವ, ಒಂದು 21 ಡೇಸ್ ಇದನ್ನು ಫಾಲೋ ಮಾಡಿದ್ರೆ ಅದು ಆರಾಮಾಗಿ ನಾವು ಅದು ರೂಢಿಯಾಗೋಗುತ್ತೆ. ನಿಮಗೆ ಬೇಡ ಅಲಾರಾಮ್ ಇಲ್ಲದೇ ಇದ್ದರೂ ನಾವು ಎದ್ದೇಳ್ಬಿಡ್ತೀವಿ ಆಗ. ಆಮೇಲೆ ಒಂದು ನೈಟ್ ರೊಟೀನ್ ಸೆಟಪ್ ಮಾಡ್ಕೋಬೇಕು. ಈ ಟೈಮ್ಗೆ ನಮ್ಮ ಡಿನ್ನರ್ ಮುಗಿಬೇಕು, ಈ ಟೈಮಿಗೆ ನಾನು ಪಾತ್ರೆ ತೊಳಿಬೇಕು, ಈ ಟೈಮಿಗೆ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಆಗಬೇಕು, ಈ ಟೈಮಿಗೆ ನಾನು ಮಲ್ಕೊಂಬಿಡ್ಬೇಕು ಅಂತ ನೈಟು ಒಂದು ರೊಟೀನ್ ಸೆಟಪ್ ಆದರೆ ಬೆಳಗ್ಗೆನೂ ಒಂದು ರೊಟೀನ್ ಆಗೋಗುತ್ತೆ ನಮಗೆ. ಈ ಟೈಮಿಗೆ ನಾವು 10 ಗಂಟೆಗೆ ಮಲಗ್ತೀವಿ ಅಂದರೆ ಆಟೋಮೆಟಿಕ್ಕಾಗಿ ಒಂದು 4:30 5 ಗಂಟೆಗೆ ಎದ್ದೇಳ್ಬಿಡ್ತೀವಿ. ಮ್ಯಾಕ್ಸಿಮಮ್ 5 ಗಂಟೆಗೆ ಎದ್ದೇಳ್ಬೋದು, 4:30 ಅಂದರೆ ನಿಮ್ಗೆ ಅಭ್ಯಾಸ ಮಾಡಿಕೊಂಡು ಬೇಕಾದ್ರೆ ಎದ್ದೇಳ್ಬೋದು. ಎಷ್ಟು ಫ್ರೆಶ್ನೆಸ್ಸು ಗೊತ್ತಾ, ತುಂಬಾ ಖುಷಿಯಾಗುತ್ತೆ ನಮಗೆ ಅಂತ ಒಂದು. ನನಗಂತೂ ಒಬ್ಬಳೇ ಕುತ್ಕೊಂಡು ಓದೋದು ಅಂದರೆ ನನಗೆ ತುಂಬ ಇಷ್ಟ. ಒಂದು 4:30ಗೆ ಎದ್ದರೂ ಅಷ್ಟೇ, ನನಗೇನು ಇಷ್ಟ ಬೆಳಗ್ಗೆ ಎದ್ದಿದ ತಕ್ಷಣ ಆ ಕೆಲಸ ಮಾಡಬೇಕು. ನನಗಿಷ್ಟ ಇಲ್ಲದೆ ಇರೋ ಕೆಲಸ ಮಾಡಬೇಕು ಅಂದರೆ ನಾನು ಯಾಕೆ ಎದ್ದೇಳ್ತೀನಿ ಅಲ್ವಾ, ಅದು ಇಂಪಾರ್ಟೆಂಟು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಮಾಡೋದ್ರಿಂದ ನನಗೆ ಖುಷಿ ಸಿಗುತ್ತೆ ಅಂದರೆ ಅಂಥ ಕೆಲಸ ಮಾಡಬೇಕು ನಾವು ಫಸ್ಟು. ನನಗೆ ಓದೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ಒಂದು 4:30 ಅಷ್ಟೊತ್ತಿಗೆ ಒಂದು ಬಿಸಿನೀರಲ್ಲಿ ಗ್ಲಾಸಲ್ಲಿ ಬಿಸಿನೀರು ಹಾಕ್ಕೊಂಡು ಕೂತ್ಕೊಂಡು ಓದ್ಕೊತ ಕೂತ್ಕೊಂಡ್ಬಿಡ್ತೀನಿ. ಒಂದು 4:30ಯಿಂದ 5:30, 5:45ವರೆಗೂ ನನಗೆ ಕೆಲವು ಸತಿ 6 ಓ ಕ್ಲಾಕ್ವರೆಗೂ ಏನೂ ಮಾಡಲ್ಲ. ಯಾಕೆಂದರೆ 6 ಓ ಕ್ಲಾಕಿಂದ 7:30 ಅಷ್ಟೊತ್ತಿಗೆ ನಾನು ಎಲ್ಲ ನೀಟಾಗಿ ಸೆಟಪ್ ಮಾಡ್ಕೊಂಡಿರ್ತೀನಿ. ಇಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ನೈಟ್ ನಾನು ಏನು ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಅರೌಂಡ್ 6 ಓ ಕ್ಲಾಕಿಗೆಲ್ಲ ನಾನು ಸ್ಟಾರ್ಟ್ ಮಾಡ್ತೀನಿ ಕೆಲಸ ಮಾಡೋದನ್ನು.
ಆಮೇಲೆ ನೈಟೇ ಎಲ್ಲ ಕಿಚನ್ನ ಮ್ಯಾಕ್ಸಿಮಮ್ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಕೆಲವು ಸತಿ ತುಂಬ ಸುಸ್ತಾಗಿದೆ ಅಂದರೆ ಬೆಳಗ್ಗೆ ಎದ್ದು ಎಲ್ಲ ಮಾಡ್ಕೋತೀನಿ. ಈಗ ನೋಡ್ತಾ ಇರ್ಬೋದು ನನಗೆ ಇಯರಿಂಗ್ಸ್ ಎಷ್ಟು ಕಲೆಕ್ಷನ್ಸ್ ಇದೆ, ಇನ್ನೂ ಇದೆ, ಬಟ್ ಇದೆಲ್ಲ ಅರ್ಜೆಂಟಿಗೆ ಅಂತ ಒಂದು ಬಾಕ್ಸಲ್ಲಿ ಹಾಕಿ ಈ ಥರ ಇಟ್ಕೊಂಡಿದ್ದೀನಿ. ಹೇಗಿದೆ ನನ್ನ ಮೇಕಪ್ಪು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನೇನೋ ತುಂಬ ಮೇಕಪ್ ಮಾಡ್ತೀನಿ ಅಂತಲ್ಲ, ಬಟ್ ನನಗೆ ಪ್ರೆಸೆಂಟಬಲ್ ಆಗಿ ಇರೋಕ್ಕೆ ತುಂಬಾ ಇಷ್ಟ. ಅದಕ್ಕೆ ಹೊರಗಡೆ ಹೋಗ್ತೀವಿ, ಮನೆಯಲ್ಲೇ ಇರ್ತೀವಿ ಅಂದರೆ ನಮಗೆ ನಾವು ಪ್ರೆಸೆಂಟಬಲ್ ಆಗಿ ರೆಡಿ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ. ಅದೇನೋ ಸ್ಟೈಲ್ ಮಾಡೋರೇ ಮೇಕಪ್ ಮಾಡಬೇಕು ಅಂತ ಏನಿಲ್ಲ, ಬಟ್ ಓವರಾಗಿ ಮಾಡೋಕ್ಕೆ ಹೋಗಬಾರ್ದು ಅಷ್ಟೇ. ಆಮೇಲೆ ನೆಕ್ಸ್ಟ್ ಬಂದು ನಿಮ್ಗೆ ಏನು ಇಷ್ಟ ಅಂತ ನೀವು ಡಿಸೈಡ್ ಮಾಡಿಬಿಡ್ಬೇಕು. ಕೆಲವ್ರಿಗೆ ಎದ್ದ ತಕ್ಷಣ ಹೊರಗಡೆ ಹೋಗಿ ಕೆಲಸ ಮಾಡೋದಿಷ್ಟ, ವಾಕಿಂಗ್ ಹೋಗೋದಿಷ್ಟ, ಎಕ್ಸಸೈಸ್ ಮಾಡೋದಿಷ್ಟ. ನಾನಂತೂ ಕೆಲಸ ಮಾಡ್ತಿದ್ದೀನಿ ಅಂದರೆ ಒಂದು ಬ್ಲೂಟೂತ್ ಹಾಕ್ಕೊಂಡು ಒಳ್ಳೆ ಮೆಲೋಡಿಯಸ್ಸು ಸಾಂಗ್ ಕೇಳ್ತಾ ಇರ್ತೀನಿ, ಮೋಟಿವೇಶ್ನಲ್ದು ಸ್ಪೀಚ್ ಕೇಳ್ತಾ ಇರ್ತೀನಿ, ಆಮೇಲೆ ಅಡುಗೆ ಟಿಪ್ಸ್ದು ಕೇಳ್ತಾ ಇರ್ತೀನಿ. ಇಂಥದ್ದು ನನಗೇನು ಇಷ್ಟ. ಕೆಲವು ಸತಿ ಕ್ಲಾಸ್ಗಿನ್ನ ಪ್ರಿಪೇರ್ ಆಗಬೇಕು ಅಂದರೆ ಕ್ಲಾಸಸ್ ಕೇಳ್ತಾ ಇರ್ತೀನಿ. ಆಮೇಲೆ ಹಾಡುಗಳು, ಒಳ್ಳೆ ಹಾಡು, ತುಂಬ ನಿದ್ದೆ ಬರ್ತಾಯಿದೆ, ಒಂಥರ ಬೇಜಾರಾಗ್ತಾಯಿದೆ ಅಂದರೆ ಫಾಸ್ಟ್ ಬೀಟ್ ಸಾಂಗ್ಸ್ ಕೇಳ್ತೀನಿ. ಫಾಸ್ಟ್ ಬೀಟ್ ಸಾಂಗ್ಸ್ ಕೇಳಿದ್ರೆ ಮೂಡು ರಿಫ್ರೆಶ್ ಆಗುತ್ತೆ. ಸೊ ಮ್ಯೂಸಿಕ್ಕಿಗೆ ಅಂಥ ಪವರ್ ಇದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿಂದು ಹೌಸ್ ಕನ್ಸ್ಟ್ರಕ್ಷನ್ದು ವೀಡಿಯೋ ಹಾಕ್ತಾಯಿದ್ದೀನಿ. ನಾನು ಡೈಲಿ ಹಾಕ್ತೀನಿ ಫ್ರೆಂಡ್ಸ್, ಹೆಂಗೆ ಯಾವ ಸ್ಟೇಜಲ್ಲಿದೆ ಯಾವ ಸ್ಟೇಜಲ್ಲಿದೆ ಅಂತ ನೀವು ನೋಡ್ಬೋದು. ಆಮೇಲೆ ಇವೆಲ್ಲ ನಮಗೂ ಮೆಮೊರೀಸು, ನಮ್ಮ ಮನೆ ಹಿಂಗಿತ್ತು, ಈಗ 10 ತಿಂಗಳಾದಮೇಲೆ ಯಾವ ರೀತಿ ಇರುತ್ತೆ ಅಂತ ನಮಗೂ ಒಂದು ಚೆನ್ನಾಗಿ ಕ್ಯೂರಿಯಾಸಿಟಿ ಚೆನ್ನಾಗಿರುತ್ತೆ ಮೆಮೊರೀಸ್ ಅಲ್ವಾ. ಆಮೇಲೆ ಎದ್ದಿದ ತಕ್ಷಣ ವಿಂಡೋಸ್ನ ಓಪನ್ ಮಾಡಿಬಿಡ್ಬೇಕು. ಬೆಳಕು ನಮ್ಮ ಕಣ್ಣ ಮೇಲೆ ಬಿದ್ದಿದೆ, ಮುಖದ ಮೇಲೆ ಬಿದ್ದಿದೆ ಅಂದರೆ ನಮಗೆ ನಿದ್ದೆ ಎಲ್ಲ ಹೊರಟೋಗುತ್ತೆ. ಇದು ಮೇನ್ಲಿ ಬಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೋಬೇಕು. ಒಂದು 21 ದಿನ ನಾನು ಮಿನಿಮಮ್ ಅದನ್ನು ಫಾಲೋ ಮಾಡಿದ್ರೆ 22ನೇ ದಿನ, 23ನೇ ದಿನ ನಿಮಗೆ ಮಲ್ಕೋಬೇಕು ಅಂದ್ರೂ ನೀವು ಮಲ್ಕೊಳಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ಬಾಡಿ ಎದ್ದೇಳ್ತಾ ಇರತ್ತೆ. ಎದ್ದಿದ ತಕ್ಷಣ ಇದು ಮಾಡು ಇದು, ಅದು ಒಂಥರ ಹಾಗೇನಪ್ಪ, ಒಂದು ರೊಟೀನ್ ಸೆಟಪ್ ಮಾಡ್ಕೊಂಬಿಟ್ರೆ ಅಂತೂ ಬೆಳಗ್ಗೆ ಎದ್ದು ಇದನ್ನು ಮಾಡಬೇಕು ಮಾಡಬೇಕು, ಅದು ಮಾಡೋವರೆಗೂ ಸಮಾಧಾನನೇ ಆಗಲ್ಲ. ನೆಕ್ಸ್ಟ್ ಈಗ ಸಂಜೆ ಹಸ್ಬೆಂಡ್ಗೆ ಪಾಪ್ಕಾರ್ನ್ ಮಾಡಿ ಮತ್ತು ಟೀ ಎಲ್ಲ ಮಾಡಿ ಕೊಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಇವತ್ತೊಂದು ಫುಲ್ ಸುಸ್ತು ಅಂತಲೇ ಹೇಳ್ಬೋದು. ಬಟ್ ಆದರೂ ಬಂದು ಫುಲ್ಲು ಮನೆಯೆಲ್ಲ ಹರಡ್ಬಿಟ್ಟಿದ್ರು ಮಕ್ಕಳು, ಅದನ್ನೆಲ್ಲ ನೀಟ್ ಮಾಡೋದೇ ಆಯಿತು. ನೆಕ್ಸ್ಟ್ ಬಂದು ನೀವು ಮೆಂಟಲಿ ಪ್ರಿಪೇರ್ ಆಗಲೇಬೇಕು. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಸುಸ್ತಾಗತ್ತೆ, ನಿದ್ದೆ ಬರುತ್ತೆ ಅಂತ ತಲೇಲಿ ಇಟ್ಕೋಬೇಕು. ಅದೆಲ್ಲ ಆಗುತ್ತೆ, ಬಟ್ ಆದರೂ ನಾನು ಇದನ್ನೆಲ್ಲ ಓವರ್ಕಮ್ ಮಾಡಿ ಎದ್ದೇಳ್ತೀನಿ. ಸುಸ್ತಾದರೂ ಕೂಡ ನಾನು ಎದ್ದೇಳ್ತೀನಿ, ನಿದ್ದೆ ಬಂದರೂ ಕೂಡ ನಾನು ಎದ್ದೇಳೇ ಎದ್ದೇಳ್ತೀನಿ ಅಂತ ನಮಗೆ ನಾವೇ ಹೇಳ್ಕೋಬೇಕು. ನಾವು ಈ ಥರ ಅಫರ್ಮೇಷನ್ಸ್ ಕೊಡ್ತಾಯಿದ್ರೆ ನಮ್ಮ ಮೈಂಡೂ ಓಕೆಪ್ಪ ನಾನು ಎದ್ದೇಳಲೇಬೇಕು ಅಂತ ಅನಿಸ್ತಾ ಇರುತ್ತೆ. ನೀವು ಒಂದು ಸರಿ ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ಈ ರೀತಿ ಆಗುತ್ತೆ ವಿಜುವಲೈಸ್ ಮಾಡ್ಕೋಬೇಕು.
ಇಲ್ಲಪ್ಪ, ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಒಂದು ಕಾಲು ಗಂಟೆ ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ಯೋಗ ಮಾಡ್ಬೋದು, ಎಕ್ಸಸೈಸು, ವಾಕಿಂಗು, ನಿಮ್ಗೇನು ಇಷ್ಟ ಅದನ್ನು ಫಸ್ಟ್ ಮಾಡಬೇಕು. ನಿಮ್ಗಿಷ್ಟ ಆಗೋದನ್ನು ಮಾಡೋಕ್ಕೆ ನೀವು ಎದ್ದೇಳೇ ಎದ್ದೇಳ್ತೀರ. ನಿಮ್ಗೆ ಇಷ್ಟ ಆಗದೆ ಇರೋದು, ಫಾರ್ ಎಕ್ಸಾಂಪಲ್ ಸಿಂಕ್ ತುಂಬ ಇಷ್ಟೊಂದು ಪಾತ್ರೆ ಇದೆ, ಕೆಲವು ಸತಿ ಪ್ರೆಷರಿಂದನೂ ಎದ್ದೇಳ್ತೀವಿ ನೋಡಿ. ಏನಾದರೂ ಪಿಕ್ನಿಕ್ಕಿಗೆ ಹೋಗಬೇಕು ಅಂದರೆ ಯಾರೂ ನಮ್ಗೆ ಹೇಳೋದೇ ಬೇಡ, ನನ್ನ ಮಗಳೇ ಎಸ್ಪೆಷಲಿ 4 ಗಂಟೆಗೆ ಎದ್ದು ಕೂತ್ಕೊಂಡ್ಬಿಡ್ತಾಳೆ. ಸ್ಕೂಲ್ಗೆ ಎದ್ದೇಳಬೇಕು ಅಂದರೆ ಎಬ್ಸಿ ಎಬ್ಸಿ ಇಡಬೇಕು. ಅದಕ್ಕೆ ನಮ್ಗೆ ಇಷ್ಟ ಆಗಿರೋ ಕೆಲಸನ ಮಾಡಬೇಕು ಫಸ್ಟು ಎದ್ದಿದ ತಕ್ಷಣ. ಆಮೇಲೆ ಎದ್ದಿದ ತಕ್ಷಣ ನೀರು ಕುಡಿಬೇಕು. ಕೆಲವು ಸತಿ ಬ್ರಷ್ ಮಾಡ್ದೇ ನೀರು ಕುಡಿಯೋದು ಒಳ್ಳೆಯದೇ ಅಂತ ಹೇಳ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಬಾಯಲ್ಲಿರೋ ಎನ್ಸೈಮ್ಸ್ ಏನಿದೆ ಅಲ್ವಾ, ಅದು ಡೈಜೆಷನ್ಗೆ ಹೆಲ್ಪ್ ಮಾಡುವಂಥದ್ದೇ. ನೀವು ಸುಮ್ಮನೆ ಬಾಯಿನ ನೀರಲ್ಲಿ ಏನು ಗಾರ್ಗಲ್ ಮಾಡಿಬಿಟ್ಟು ಬಾಯಿ ತೊಳೆದು ಬಿಸಿನೀರನ್ನ ಕುಡಿಯೋದ್ರಿಂದ ಅದನ್ನು ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಬ್ರಷ್ ಮಾಡಿಬಿಟ್ರೆ ಅಂತೂ ನಿದ್ದೆ ಎಲ್ಲ ಕಂಪ್ಲೀಟಾಗಿ ಹೊರಟೋಗುತ್ತೆ. ಆಮೇಲೆ ಸ್ನಾನ ಮಾಡಿ ಸ್ವಲ್ಪ ರೆಡಿ ಆಗಿಬಿಟ್ರಂತೂ ಮನೇಲಿದ್ದರೂ ಕೂಡ ಅಂದರೆ ನೀಟಾಗಿ ಸ್ವಲ್ಪ ತಲೆಯೆಲ್ಲ ಬಾಚ್ಕೊಂಡು ಒಂದು 5 ನಿಮಿಷದಲ್ಲಿ ಒಂದು ನೀಟಾಗಿ ಒಂದು ಮಾಯಿಶ್ಚರೈಸರು ಕ್ರೀಮ್ ಹಚ್ಕೊಂಡು ಒಂದು ಬೊಟ್ಟಿಟ್ಕೊಂಡ್ಬಿಟ್ರಂತೂ ಅಂದರೆ ನಿಮಗೆ ನೀವು ಹೇಳ್ಕೊತಾ ಇರೋದು, ನಿಮ್ಮ ಬಾಡಿಗೆ ನಿಮ್ಮ ಮೈಂಡ್ಗೆ ನೀವು ನೀವೇ ಹೇಳ್ಕೊತಾ ಇರೋದು, ಓಕೆ ನಾನು ಬೆಳಗ್ಗೆ ಹೊತ್ತು ಈ ರೀತಿ ಬೆಳಗ್ಗೆ ಆಗಿದೆ, ನಾನು ಫ್ರೆಶ್ ಆಗಿರಬೇಕು, ನಾನು ಇಂಟ್ರೆಸ್ಟಿಂಗಾಗಿ ನನ್ನ ಕೆಲಸಗಳನ್ನ ಮಾಡ್ಕೋಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತ ಇದೆಲ್ಲ ನೀವು ನಿಮಗೆ ನೀವೇ ಹೇಳ್ಕೊತಾ ಇರೋದು. ಸೊ ನೋಡ್ತಾ ಇರ್ಬೋದು, ನಾನು ಮತ್ತೆ ಓದ್ಕೊತ ಕೂತ್ಕೊಂಡ್ಬಿಟ್ಟಿದ್ದೀನಿ. ನನಗಂತೂ ನನ್ನನ್ನು ನಾನು ಅಪ್ಡೇಟ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಕೆಲವು ಸತಿ ಬೆಳಗ್ಗೆ ಹೊತ್ತು ನೀವು ನೀರು ಕುಡಿದ ಮೇಲೆ ಅಥವಾ ಡಿಟಾಕ್ಸ್ ಕುಡಿದ ಮೇಲೆ ನಿಮಗೆ ಕಾಫಿ ಕುಡಿಬೇಕು. ಕೆಲವರೆಲ್ಲ ಮಾರ್ನಿಂಗ್ ಪರ್ಸನ್ಸು ಕಾಫಿ ಬೇಕು ಅವ್ರಿಗೆ. ಏನೇ ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಅಂದರೂ ಒಂದು ಸ್ವಲ್ಪ ನೀರನ್ನು ಕುಡಿದು ಒಂದು 10-15 ನಿಮಿಷ ಆದಮೇಲೆ ಕಾಫಿ ಕುಡಿಯೋದ್ರಿಂದ ನಿಮ್ಮ ಸ್ಟಮಕ್ಗೆ ಅಫೆಕ್ಟ್ ಆಗಲ್ಲ. ನೀವು ಡೈರೆಕ್ಟಾಗಿ ನೀವು ಖಾಲಿ ಹೊಟ್ಟೆಗೇ ಕಾಫಿ ಕುಡಿತೀರಾ ಅಂದರೆ ಸ್ಟಮಕ್ ಲೈನಿಂಗ್ ಹಾಳಾಗೋಗುತ್ತೆ, ಅಂದರೆ ಅಸಿಡಿಟಿ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ಸ್ವಲ್ಪ ನೀರನ್ನು ಕುಡಿದು ಆಮೇಲೆ ಕಾಫಿ ಟೀ ತೊಗೊಳೋದ್ರಿಂದ ಅಷ್ಟು ಏನೂ ಅಫೆಕ್ಟ್ ಆಗಲ್ಲ. ಆದಷ್ಟು ತಿಂಡಿ ತಿಂದಾದಮೇಲೆ ಕುಡಿದ್ರೆ ಬೆಸ್ಟು. ಸೊ ಇವತ್ತು ನಾನು ಏನು ಫಾಲೋ ಮಾಡ್ತೀನಿ ಬೆಳಗ್ಗೆ ಹೊತ್ತು ಇಂಟ್ರೆಸ್ಟಿಂಗಾಗಿ ಆ್ಯಕ್ಟಿವ್ ಆಗಿ ಬೆಳಗ್ಗೆ ಎದ್ದು ಕೆಲಸ ಮಾಡೋಕ್ಕೆ ಅಂತ ನಾನು ನನ್ನ ರೊಟೀನ್ ಹೆಂಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು, ಸ್ವಲ್ಪ ನಾನು ಯೂಸ್ ಆಯಿತಾ ಅಂತ ಮಾತ್ರ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಆಗೋ ಖುಷಿ ಮಾತ್ರ ಸೂಪರು.
ಒಂದು ವಾರ ಅಂತೂ ನನಗಂತೂ ತುಂಬಾ ಕಷ್ಟ ಆಗೋಯಿತು ಸ್ಟಾರ್ಟಿಂಗು. ನಾನು ಈ ರೀತಿ ಡಿಸೈಡ್ ಮಾಡಿದೆ, ಇಲ್ಲ ಎದ್ದೇಳಬೇಕಪ್ಪ ನಾಳೆಯಿಂದ ಅಂದಾಗ ಎಷ್ಟು ನಿದ್ದೆ ನಿದ್ದೆ, ತಲೆನೋವು ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್. ಯಾಕೆಂದರೆ ನಮ್ಮದು ಬೇರೆ ರೊಟೀನ್ ಇರುತ್ತೆ ಅಲ್ವಾ, ಈ ರೊಟೀನ್ಗೆ ಸ್ವಲ್ಪ ಬೇಗ ಇದ್ದರೂ ಕೂಡ ನಿದ್ದೆ ನಿದ್ದೆ ಅನಿಸ್ತಾ ಇರುತ್ತೆ, ಸುಸ್ತು ಅನಿಸ್ತಾ ಇರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಥರ ಆಗ್ತಿರುತ್ತೆ, ತಲೆನೋವುತ್ತೆ. ಬಟ್ ಗ್ರ್ಯಾಜುವಲಿ ನೀವು ಅದೇ ಬಿಡದೇನೆ ಕಂಟಿನ್ಯೂಸ್ ಆಗಿ ನಾನು ಎದ್ದೇಳ್ತಾ ಹೋದರೆ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಅದಕ್ಕಿಂತ ಅಡ್ಜಸ್ಟ್ ಆಗೋಗುತ್ತೆ.
ತಾನೇ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಂದೆ. ಸ್ವಲ್ಪ ಸಾಮಾನುಗಳು ತರಬೇಕಿತ್ತು, ಆಮೇಲೆ ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದನ್ನೆಲ್ಲ ಹೋಗಿ ಮುಗಿಸ್ಕೊಂಡು ಬಂದೆ. ಈಗ ಬಂದು ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಒಂದು ಬಂದಿದ ತಕ್ಷಣ ಒಂದು 5 ನಿಮಿಷ ಆರಾಮಾಗಿ ಕುತ್ಕೊಂಡ್ಬಿಡ್ತೀನಿ. ಆಮೇಲೆ ಈಗ ಮನೆಯೆಲ್ಲ ಫುಲ್ಲು ಹರಡಿಟ್ಬಿಟ್ಟಿದ್ದಾರೆ ಮಕ್ಕಳು, ಅದನ್ನೆಲ್ಲ ನೀಟ್ ಮಾಡ್ತೀನಿ. ಆಮೇಲೆ ಹಸ್ಬೆಂಡ್ ಬರ್ತಾರೆ, ಅವ್ರಿಗೆ ಪಾಪ್ಕಾರ್ನು ಮತ್ತು ಟೀ ಮಾಡಿ ಇಟ್ಟಿದ್ದೀನಿ. ನೋಡಿ ಮಕ್ಕಳು ಹೊರಗಡೆ ಫುಲ್ ಕಿರುಚಿಸ್ತಾ ಇದ್ದಾರೆ. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಸೆಕೆಂಡ್ ಡ್ರೆಸ್ಸು. ಮೊನ್ನೆ ಪಿಂಕ್ ಕಲರ್ ಹಾಕ್ಕೊಂಡಿದ್ನಲ್ಲ, ಅದು ಫಸ್ಟ್ ಡ್ರೆಸ್ಸು, ಇದು ಸೆಕೆಂಡ್ ಡ್ರೆಸ್ಸು. ಫುಲ್ ಮುಖ ಎಲ್ಲ ಸುಸ್ತಾಗೋಗಿದೆ. ಬೆಳಗ್ಗೆ ಚೆನ್ನಾಗಿತ್ತು. ಬೆಳಗ್ಗೆ ಮೇಕಪ್ ಹೆಂಗೆ ಮಾಡ್ಕೋತೀರಾ ಅಂತ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ. ನಾನು ಅದಕ್ಕೆ ಮೇಕಪ್ದು ಹಾಕ್ಕೊಂಡಿದ್ದೀನಿ. ನಾನು ಏನೂ ಜಾಸ್ತಿ ಹಾಕ್ಕೊಳ್ಳಲ್ಲ, ತುಂಬ ಕಡಿಮೆ ಮೇಕಪ್ ಐಟಮ್ಸು. ಒಂದೇ ಒಂದು ಕ್ರೀಮು, ಅದು ಫೇರ್ ಆ್ಯಂಡ್ ಲವ್ಲಿ. ಒಂದು 15 ವರ್ಷದಿಂದ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಒಂದೇ ಯೂಸ್ ಮಾಡೋದು ನಾನು. ಆಮೇಲೆ ನಾರ್ಮಲ್ ಒಂದು ಸ್ವಲ್ಪ ಪೌಡ್ರ್ ಟಚಪ್ ಕೊಟ್ಕೋತೀನಿ. ಲಿಪ್ಸ್ಟಿಕ್, ನನಗೆ ಲಿಪ್ಸ್ಟಿಕ್ಕು ಕಾಜಲ್ಲು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಅದೊಂದು ಮಾತ್ರ ನಾನು ಬಿಡಲ್ಲ. ಅದೇನೇ ಆಲ್ಮೋಸ್ಟ್ ಐಸ್ ಚೆನ್ನಾಗಿ ಕಾಣಬೇಕು, ಅದು ಹೈಲೈಟ್ ಆಗುತ್ತೆ ಅಂತ ಹೇಳ್ಬೋದು. ಕಾಜಲ್ಲು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿಬಿಟ್ರೆ ಯಾರಾದರೂ <laughs> ಚೆನ್ನಾಗಿ ಕಾಣೇ ಕಾಣ್ತಾರೆ. ನನಗೆ ಅವೆರಡು ಇಷ್ಟ ಆಗುತ್ತೆ. ಆದರೂ ಲೈಟಾಗಿ ಹಚ್ತೀನಿ, ತುಂಬ ಡಾರ್ಕಾಗಿ ಹಚ್ಚಲ್ಲ. ಬೆಳಗ್ಗೆ ಹೊತ್ತು ಸ್ವಲ್ಪ ಡಾರ್ಕಾಗೇ ಇರುತ್ತೆ, ಯಾಕೆಂದರೆ ಅಪ್ಲೈ ಮಾಡಿರ್ತೀವಲ್ವ, ಬರ್ತಾ ಬರ್ತಾ ದಿನ ಹೋಗ್ತಾ ಹೋಗ್ತಾ ಫೇಡ್ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ನೀವು ಲೈಕ್ ಮಾಡೋದ್ರಿಂದ ನನಗೂ ಒಂದು ಮೋಟಿವೇಶನ್ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗ್ತಿದೆ ಅಂತ. ತುಂಬ ಜನ ಲೈಕ್ ಮಾಡ್ತಿದ್ದೀರಾ, ಆದರೂ ಇನ್ನೂ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.